Hi hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ಕಡೆ ಶುರುವಿನಲ್ಲಿ ರುಕ್ಮಿಣಿ ಅವರು ಯಾಕೆ ನಿಧಿ ಅವರು ನನ್ನ ಮೇಲೆ ಉರಿ ಉರಿ ಥರ ಇದ್ದಾರಲ್ಲ, karna ಸರ್ ಜೊತೆ ಮಾತಾಡಿದ್ದಕ್ಕೆ ಅವ್ರೇನಾದರೂ ನನ್ನ ನನ್ನ ಜೊತೆ ಬೇಜಾರು ಮಾಡ್ಕೊಂಡಿದ್ದಾರಾ ಹಾಗಂತ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಏನೋ ಮ್ಯಾಟ್ರ್ ಐತೆ, ಏನಾದರೂ ಮಾಡಿ ನಾನು ತಿಳ್ಕೊಳ್ಳೇಬೇಕು ಅಂತ ಅನ್ಕೊಂತಾರೆ ಮನ್ಸಲ್ಲೇ. ಆಗ ರುಕ್ಮಿಣಿ ಅವರು ಏ ಇಲ್ಲಿ ಬಾ ಒಸಿ ಅಂತ ಕರೀತಾರೆ ರಾಧಿಕಾ ಅವ್ರನ್ನ ನೋಡ್ಬಿಟ್ಟು. ಆಗ ರಾಧಿಕಾ ಅವರು ನಾನಾ ಅಂತ ಕೇಳ್ತಾರೆ. ರುಕ್ಮಿಣಿ ಅವರು ಹೌದು ನೀನೇ, ನಿನ್ ಪಕ್ಕ ಇನ್ನೇನು ಅಂಬಿಕಾ ಅವ್ರ ಇನ್ಯಾರು ಬೇರೆಯವರು ಯಾರಾದರೂ ನಿಂತಿದ್ದಾರಾ ಅಂತ ಕೇಳ್ತಾರೆ. ನನ್ನ ಕಣ್ಣೆ ಕಾಣ್ತಿರೋದು ನೀನೊಬ್ಳೆಯ ಬಾ ಒಸಿ ಅಂತ ಕರೀತಾರೆ ರುಕ್ಮಿಣಿ ಅವರು. ರುಕ್ಮಿಣಿ ಅವರು ಅಲ್ಲಿ ನಿಧಿ ಅವ್ರನ್ನ ನಿಂತ್ಬಿಟ್ಟು ಅವಳು ಏನಾಗಬೇಕು ಅಂತ ರಾಧಿಕಾ ಅವ್ರನ್ನ ಕೇಳ್ತಾರೆ. ಆಗ ರಾಧಿಕಾ ಅವರು ಅವರು ನಮ್ಮ ಅಣ್ಣನ ಸ್ಟೂಡೆಂಟು, ಹಾಗೆ ನನಗೆ ಫ್ರೆಂಡ್ ಕೂಡ ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡ ರುಕ್ಮಿಣಿ ಅವರು ಹೌದಾ, ಸರಿ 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 ಅಂತ ಸಮಾಧಾನ ಮಾಡ್ಕೊತಾರೆ. ಆಗ ರುಕ್ಮಿಣಿ ಅವರು ನಿಮ್ಮ ಅಣ್ಣಂಗೆ ಯಾರು ಗರ್ಲ್ ಫ್ರೆಂಡ್ ಇಲ್ವಾ ಅಂತ ಕೇಳ್ತಾರೆ. ಆಗ ರುಕ್ ರಾಧಿಕಾ ಅವರು ಇಲ್ಲ, ನಮ್ಮ ಅಣ್ಣಂಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ, ತುಂಬ ಡೀಸೆಂಟು. ಆಗ ಮನಸ್ಸಲ್ಲಿ ರಾಧಿಕಾ ಅವರು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಿಧಿನೇ ಗರ್ಲ್ ಫ್ರೆಂಡ್ ಆಗಿ ನನಗೆ ಅದಕ್ಕೆ ಆಗ್ತಾರೆ ಅಂತ ಖುಷಿ ಖುಷಿಯಾಗಿ ಖುಷಿ ಪಡ್ತಾರೆ. ಈ ಕಡೆ karna ಅವರು ಈ ನಿಧಿ ಅವ್ರು ಎಲ್ಲೋದ್ರಪ್ಪ, ಮೇಲ್ಗಡೆ ಕೆಳಗಡೆ ಸುತ್ಕೊಂಡ್ ಬಂದಿರ್ತಾರೆ, ಆ ಕಡೆ ಈ ಕಡೆ ತಿರುಗೋಷ್ಟ್ರಲ್ಲಿ. ಆಗ ಹುಡುಕ್ತಾ ಇರ್ತಾರೆ ನಿಧಿ ಅವ್ರನ್ನ karna ಅವರು. ಆಗ ರುಕ್ಮಿಣಿ ಅವರು ಬಂದ್ಬಿಟ್ಟು ಸರ್ karna ಸರ್ ಏನೋ ಹುಡುಕ್ತಿದ್ದೀರಾ ಅಂತ ಅನ್ಸುತ್ತೆ, ನಾನು ಹುಡ್ಕೊಡ್ಲಾ ಅಂತ ಕೇಳ್ತಾರೆ. ರುಕ್ಮಿಣಿ ಅವರು ಸರ್ ನನ್ನ ಹೆಸ್ರನ್ನ ಅರ್ಥ ಏನು ಅಂತ ಗೊತ್ತಾ ಸರ್ ಅಂತ ಕೇಳ್ತಾರೆ. ಆಗ karna ಅವರು ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಆಗ ರುಕ್ಮಿಣಿ ಅವರು ರಿಶಾಲಿನಿ ಅಂತ ಸರ್ ಅದರ ಅರ್ಥ, ಹಂಗಂದ್ರೆ ಕರ್ಣನ ಹೆಂಡ್ತಿ ಅಂತ, ಹಂಗಂದ್ರೆ ಅಂತ ನೋಡ್ತಾರೆ karna ಅವರು. ಆಗ ಮಹಾಭಾರತದಲ್ಲಿ ಸರ್ ಅದು, ಸರ್ ನೋಡ್ತಾನೆ ಇರಿ ನಿಮಗೂ ಆ ಹೆಸರೇ ಜೋಡಿ ಆಗುತ್ತೆ ಅಂತ ರುಕ್ಮಿಣಿ ಅವರು ಹೇಳ್ತಿರ್ತಾರೆ ತುಂಬ ನಾಚ್ಕೊಂಡು. ಆಗ karna ಅವರು ನಾನೊಂದು ಸ್ವಲ್ಪ ಕ್ವಿಝಲ್ಲಿ ತುಂಬ ವೀಕ್ ಇದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡ್ತಾರೆ. ಆಗ ನಿಧಿ ಅವರು ಅದನ್ನ ನೋಡ್ಬಿಟ್ಟು ರುಕ್ಮಿಣಿ ಅವ್ರನ್ನ ಕೈಯಡ್ಡ ಹಾಕ್ತಾರೆ. ಆಗ ರುಕ್ಮಿಣಿ ಅವರು ಏಯ್ ಸೈಡ್ ಬಿಡು ಅಂತ ನಿಧಿ ಅವ್ರಿಗೆ ಹೇಳಿದಾಗ ಇನ್ನೇನು ಆಂಬುಲೆನ್ಸಾ ಸೈಡ್ ಬಿಡೋದಕ್ಕೆ ಅಂತ ಕೇಳ್ತಾರೆ. ಆಗ ರುಕ್ಮಿಣಿ ಅವರು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಆಂಬುಲೆನ್ಸ್ ಇರೋದು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ, ನಾನು ಹೋಗ್ತಿರೋದು ಡಾಕ್ಟ್ರಿಂದೆ, ಬಿಡು ದಾರಿ ಅಂತ ಕೇಳ್ತಾರೆ. ಆಗ ನಿಧಿ ಅವರು ಅಲ್ಲಿಗೆ ಹೋಗ್ ಅಲ್ಲಿಗೆ ಯಾಕೆ ಹೋಗ್ತಿದ್ಯಾ ಅಂತಾನೆ ಕೇಳ್ತಿರೋದು. ರುಕ್ಮಿಣಿ ಅವರು ಡಾಕ್ಟ್ರ್ ಹತ್ರ ಒಂದು ಸ್ವಲ್ಪ ಕ್ವಶನ್ ಕೇಳಬೇಕಂತ ಇದೆ, ಅದು ಡಾ ಹಾರ್ಟು ರೈಟಲ್ಲಿದೆಯಾ ಲೆಫ್ಟಲ್ಲಿದೆಯಾ ಅಂತ ಕೇಳಬೇಕು ಅದಕ್ಕೇನೆ ಅಂತ ಹೇಳ್ತಾರೆ. ಆಗ ನಿಧಿ ಅವರು ಏನು ನಮ್ಮ ಡಾಕ್ಟ್ರನ್ನ ಲೈನ್ ಹೊಡಿತಿದ್ಯಾ ಅಂತ ಕೇಳ್ತಾರೆ. ರುಕ್ಮಿಣಿ ಅವರು ಹೌದು, ನಾನು ನಮ್ಮ ಅವ್ವನೇ ಒಪ್ಪಿಗೆ ಕೊಟ್ಟವಳೆ, ನಮ್ಮ ಅವ್ವಂಗೆ ಏನು ಪ್ರಾಬ್ಲಮ್ ಇಲ್ಲ, ನಿಂಗೇನು, ನನಗೆ ಡಾಕ್ಟ್ರ್ ಅಂದರೆ ಇಷ್ಟನೇಯಾ ಏನಿವಾಗ? ನಿಧಿ ಅವರು ನೋಡಿವಾಗ ಸರಿಗಿರಲ್ಲ ಅಂತ ಹೇಳ್ತಾರೆ. ಆಗ ರುಕ್ಮಿಣಿ ಅವರು ಇಲ್ಲ, ನಾನು ನನ್ನ ಇಷ್ಟ, ನೀನೇನು ಕೇಳೋದು, ಅವ್ರಿಗೆ ಗರ್ಲ್ ಫ್ರೆಂಡು ಇಲ್ಲ ಲವ್ವರು ಇಲ್ಲ, ಖಾಲಿ ಜಮೀನಾಗೆ ನಾನು ಬೆಳೆ ಬೆಳ್ಕೊತೀನಿ ಬಿಡು ಅಂತ ರುಕ್ಮಿಣಿ ಅವರು ಅಂತಾರೆ. ಅದನ್ನು ಕೇಳಿಸ್ಕೊಂಡ ನಿಧಿ ಅವರು ಖಾಲಿ ಜಮೀನಲ್ಲಿ ಬೆಳೆನಾ? ಆಗ ನಿಧಿ ಅವರು ಹಲೋ ಹಲೋ, ನೀನು ಬೆಳೆಯೋದು ಬೇಡ ಕೆಳೆಯೋದು ಬೇಡ. ಆಗ ರುಕ್ಮಿಣಿ ಅವರು ನಾನು ಅವ್ರ ಹತ್ರ ಮಾತಾಡೋದೆಯಾ, ಅವ್ರನ್ನ ಮದುವೆ ಆಗದೆಯಾ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ ಅಲ್ಲಿಂದ. ಆಗ ನಿಧಿ ಅವರು ಆಹಾ karna ಸರ್ ಅಂತ ಹೇಳ್ಬಿಟ್ಟು ಒಮ್ಮೆ ಜಲಸಿ ಥರ ಮಾಡ್ಕೊತಾರೆ, ಹೊಟ್ಟೆ ಉರಿ ಪಡ್ಕೊತಾರೆ. karna ಅವರು ನೀರು ಕುಡಿತಾ ಇರ್ತಾರೆ. ಆಗ ನಿಧಿ ಅವರು, ಸರ್ ಇಷ್ಟೊತ್ತಲ್ಲಿ ನಿಂತ್ಕೊಂಡು ಇಲ್ಲಿ ಏನು ಮಾಡ್ತಿದ್ದೀರಾ ಸರ್ ಅಂತ ಕೇಳ್ತಾರೆ. ಆಗ karna ಅವ್ರ ಮನಸ್ಸಲ್ಲೇ ಕಾರ್ತಿಕ್ ಕಾರ್ತಿಕ್ ಅಂತ ನನಗೆ ಆಟ ಆಡ್ಸಿದ್ರಿ ಅಲ್ವಾ, ಇವಾಗ ನೋಡಿ ನಿಮ್ಮನ್ನ ಆಟ ಆಡ್ತೀನಿ ನೋಡಿ, ಸೋ ಸ್ವೀಟ್ ಹುಡುಗಿ ಅಲ್ವಾ. ರುಕ್ಮಿಣಿ ಅವರು ನೀರು ಕೊಟ್ಬಿಟ್ಟು ಹೋದ್ರು. ಆ ನೀರಂತೂ ತುಂಬ ಬೆಲ್ಲದ ಪಾಕ ಥರ ಇದೆ. ನಿಧಿ ಅವರು, ಸರ್ ಇಲ್ಲಿ ಯಾರೂ ಇಲ್ವೇ ಇಲ್ಲ ಅಂತ ಕೇಳ್ತಾರೆ. ಆಗ karna ಅವರು, ಇವಾಗಿನ ನಂಗೆ ನಗ್ತಾ ಹೋದ್ರಲ್ಲ ಅಂತ ಹೇಳಿದಾಗ ಆಗ ನಿಧಿ ಅವರು ಕೇಳಿಸ್ಕೊಂಡು, ಸರ್ ನಾವು ಊರಿಗೆ ಬಂದಿರೋದು ಹರಕೆ ತೀರಿಸ್ಕೊಂಡು ಸುಮ್ಮನೆ ಹೋಗೋದಕ್ಕೆ, ಇದೆಲ್ಲ ಬೇಡ ಸರ್. karna ಅವರು ಒಬ್ರ ಬಗ್ಗೆ ಒಳ್ಳೇದು ಮಾತಾಡಿದ್ರೆ ನಿಮ್ಗೆ ಯಾಕ್ರಿ ಬೇಜಾರಾಗ್ತಿದೆ ಅಂತ ಕೇಳ್ತಾರೆ. ಕಡೆ ರಮೇಶ್ ಅವರು ಕಾಲ್ ಮಾಡಿ ನಯಂತರ ಅವ್ರಿಗೆ ನನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ನಯಂತರ ಅವರು ಯಾವಾಗಲೂ ನನಗೆ ಮಾತಾಡ್ತಾನೆ ಇಲ್ದಿರೋರು ಇವಾಗ ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಆಗ ರಮೇಶ್ ಅವರು ಮಾರಿಗುಡಿ ಬಗ್ಗೆ ಮಾತಾಡಬೇಕು. ರಮೇಶ್ ಅವರು ಮಾರಿಗುಡಿಲಿ ಏನಾಯಿತು ಅಂತ ನಿಂಗೆ ಮಾತ್ರ ಗೊತ್ತಿರುತ್ತೆ, ಏನಾಯಿತು ಹೇಳು ಅಂತ ಕೇಳ್ತಾರೆ. ಆಗ ನಯಂತರ ಅವರು ಮಳೆಗಾಲ ಮುಗಿದ್ಮೇಲೆ ಆನೆಕಲ್ಲನ್ನ ಹುಡ್ಕೊಂಡೋದ್ರೆ ಏನು ಪ್ರಯೋಜನ ಅಣ್ಣ ಅಂತ ಕೇಳ್ತಾರೆ. ಆಗ ರಮೇಶ್ ಅವರು ಮನೆಯವರೆಲ್ಲರೂ ಹೋಗಿದ್ದಾರೆ ಅಂದರೆ ಮಾರಿಗುಡಿ ದೇವಸ್ಥಾನಕ್ಕೆ ಅದೇ ದಾರಿ ಅವ್ರಿಗೆಲ್ಲ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ನಯಂತರ ಅವರು ಆಗ ನಯಂತರ ಅವರು ನಾವೇ ಕಟ್ಟಿದ ಬಾವಿ ಅಂತ ಅದಕ್ಕೆ ಹೋಗಿ ಹಾರಕ್ಕಾಗುತ್ತಾ, ಮಾರಿಗುಡಿಲಿ ಆಗಿದ್ದಾಗೋಯ್ತು ಬಿಡು ಅಣ್ಣ ಅಂತ ನೆನಪಿದ್ರೆ ಯಾವತ್ತೂ ತಿರುಗಿ ನೋಡಲೇಬಾರ್ದು ಅಣ್ಣ ಅಂತ ಹೇಳ್ತಾರೆ. ಕಡೆ ಸಂಜಯ್ ಅವರು ರಮೇಶ್ ಅವ್ರಿಗೆ, ಅಪ್ಪ ನೀವು ಮಾರಿಗುಡಿ ಹೆಸರು ಕೇಳಿದಾಗಿಂದ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಯಾಕೆ ಅಂತ ಕೇಳಿದಾಗ ಆಗ ರಮೇಶ್ ಅವರು ಮಾರಿಗುಡಿ ಅಂದರೆ ತುಂಬ ಸಿಹಿಯಾದ ನೆನಪುಗಳಿದೆ, ಅಂದರೆ ನನಗಿರೋ ಸಿಹಿ ಅದು ಬೇರೆಯವ್ರಿಗೆ ವಿಷ ಆಗಿರ್ಬೋದು. karna ಅವರು ಮಹಾಲಕ್ಷ್ಮಿ ಅವ್ರಿಗೆ ಯಾಕೆ ಬಂಗಾರಿ ಯಾಕೆ ಈಗ ಹೀಗಿದ್ಯಾ ಅಂತ ಕೇಳ್ತಾರೆ. ಆಗ ಶಾಂತಿ ಅವರು ಅವ್ರ ಮಗಳು ವಿಷಯದಲ್ಲಿ, ಮಗಳು ಅಳಿಯ ವಿಷಯದಲ್ಲಿ ತುಂಬಾ ಕೊರಗ್ತಿದ್ದಾಳೆ, ಹೇಳಿದ್ರೆ ತಾನೇ ನಮಗೂ ಅರ್ಥ ಆಗೋದು, ಅವಳ ಮನಸ್ಸಿಗೂ ಒಂದು ಸ್ವಲ್ಪ ಸಮಾಧಾನ ಆಗೋದು. karna ಅವರು ಬಂಗಾರಿ ಮನಸ್ಸಲ್ಲಿರೋ ನೋವನ್ನು ಹೇಳ್ಕೊಂಡ್ರೆ ಆಗ ತುಂಬ ಮನಸ್ಸು ಕೊರಗುತ್ತೆ. ಆಗ karna ಅವ್ರ ಅಜ್ಜಿ ಅಷ್ಟೊಂದು ವಯಸ್ಸಾಗಿದೆ ನಿನಗೆ ಅಂತ ಕೇಳ್ತಾರೆ. ಆಗ karna ಅವರು ವಯಸ್ಸಾಗಿರೋರ ಜೊತೆ ಇದ್ದು ಇದ್ದು ಹೀಗಾಗಿದ್ದೀನಿ ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಆಗ karna ಅವ್ರ ಅಜ್ಜಿ ಏ ಬಿಡ್ತೀನಿ ನೋಡು ಹಂಗೆ ಅಂತ ಹೇಳ್ತಾರೆ. ಕಡೆ ನಿಧಿ ಅವರು ಟೆರೇಸ್ ಮೇಲೆ karna ಅವ್ರಿಗೆ ಅಂತ ಹಾಸಿಗೆನೆಲ್ಲ ಹಾಸ್ತಾ ಇರ್ತಾರೆ. ಹಾಸಿಗೆನೆಲ್ಲ ಹಾಸ್ಬಿಟ್ಟು ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ಮ ಹಾಸ್ಬಿಟ್ಟು ನಿಂತಿರ್ತಾರೆ. ಆಗ karna ಅವ್ರ ಹಿಂದೆಯಿಂದ ದೃಷ್ಟಿ ತೆಗಿತಾರೆ. ನೋಡಿದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾರೆ. ಆಗ ಅದೇ ಟೈಮಲ್ಲಿ ರುಕ್ಮಿಣಿ ಅವರು ಬಂದ್ಬಿಟ್ಟು karna ಸರ್ ಸೊಳ್ಳೆ ಬತ್ತಿ ಮತ್ತು ನೀರು ತಗೊಳ್ಳಿ, ನಮ್ಮವ್ವ ನಿಮಗೆ ಅಂತಲೇ ಕೊಟ್ಟು ಕಳಿಸಿದ್ರು, ಏನಾದರೂ ಬೇಕಂದರೆ ಕರೀರಿ ಸರ್ ಅಂತ ಹೇಳ್ತಾರೆ. ರುಕ್ಮಿಣಿ ಅವರು ಹೇಳ್ತಿರ್ಬೇಕಾದ್ರೆ ನಿಧಿ ಅವರು ಏ ಅಂತ ಅವರು ಒಂದು ಸ್ವಲ್ಪ ಮುಖನೆಲ್ಲ ಒಂಥರ ಉಪವಾಸ ಸಿಂಡ್ರಿಸ್ತಾ ಇರ್ತಾರೆ. ಆಗ karna ಅವರು ಇಲ್ಲಿ ಕಡ್ಡಿಗಿರಿದ್ರೆ ಇಲ್ಲಿ ಯಾಕೆ ಕುಡಿತಿದೆ ಅಂತ ಅನ್ಕೊತಾರೆ ಮನಸ್ಸಲ್ಲೇ. ಆಗ karna ಅವರು ಬೆಡ್ಡು ಬೆಡ್ಶೀಟ್ ಇಲ್ಲದೆ ಇದ್ದರೂ ಮಲ್ಕೋಬೋದಿತ್ತು, ಆದರೆ ಇದಿಲ್ಲ ಅಂದರೆ ಮಲ್ಕೊಳ್ಳೋಕ್ಕಾಗಲ್ಲ. ರುಕ್ಮಿಣಿ ಅವರು ಸರ್ ನೀವು ನನ್ನ ಗೆಸ್ಟು ಸರ್, ನೀವೇನು ಬೇಕೋ ಕೇಳೋಕ್ಕೆ ಮುಂಚೆ ನಾವು ಕೊಡಬೇಕು ಅಲ್ವಾ ಅಂತ ಹೇಳ್ತಾರೆ. ಆಗ karna ಅವರು ಸೋ ಸ್ವೀಟ್ ಆಫ್ you ಅಂತ ಹೇಳಿದಾಗ ಆಗ ನಿಧಿ ಅವ್ರು ನೋಡ್ಬಿಟ್ಟು ಅಯ್ಯೋ ಅಂತ ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ karna ಅವ್ರನ್ನ. ಆಗ ನಿಧಿ ಅವರು ಹಾಸಿಗೆ ಹಾಸಿಗಿರೋದು ಬೆಡ್ಡು ಮತ್ತು ಬೆಡ್ಶೀಟ್ ಎಲ್ಲಾನು ಎತ್ತೆಸಿತಾರೆ. ಆಗ ಅವರು ಯಾಕ್ರಿ ನಾನು ಮಲ್ಕೊಳ್ಳೋದು ಬೇಡವೇನ್ರಿ ಯಾಕ್ರಿ ಅಂತ ಕೇಳಿದಾಗ, ಸರ್ ನಿಮಗೆ ಹಾಸಿಗೆ ದಿಂಬು ಎಲ್ಲ ಯಾಕೆ ಸರ್, ನಿಮಗೆ ಸೊಳ್ಳೆ ಬತ್ತಿ ನೀರು ಇದ್ದರೆ ಸಾಕು ಅಲ್ವಾ ಸರ್ ಅಂತ ಕೇಳ್ತಾರೆ. ನಿಧಿ ಅವರು good night, sweet dreams, bye sir ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಆಗ ನಿಧಿ ಅವರು ನಿಂತ್ಕೊಳ್ರಿ, karna ಅವರು ನಿಂತ್ಕೊಳ್ರಿ ಅಂತ ಕೇಳಿದಾಗ, ಆಗ ನಿಮ್ಗೆ ಯಾರು ಬೇಕಂದರೆ ಕರೀರಿ, ಕಣ್ಣು ಮುಚ್ಚಿ ಕಣ್ಣು ತೆಗಿಯೋಷ್ಟರಲ್ಲಿ ನಾನು ನಿಮ್ಮ ಕಣ್ಣು ಮುಂದೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. karna ಅವ್ರು ಕೂತ್ಕೊಂಡು ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂತ ಮನಸ್ಸಲ್ಲೇ ನನ್ ನಗ್ತಾ ಇರ್ತಾರೆ. ಕಡೆ ಮುನಿಯಪ್ಪ ಅವರು karna ಅವ್ರನ್ನ ಬೈಕಲ್ಲಿ ಕರ್ಕೊಬಂದು ನಿಲ್ಲಿಸ್ತಾರೆ. ಆಗ karna ಅವರು ಯಾಕೆ ಇಲ್ಲಿ ನಿಲ್ಲಿಸ್ತಿದ್ದೀರಾ ಅಂತ ಕೇಳಿದಾಗ, ಆಗ ನಿಧಿ ಮತ್ತೆ ಅವರಪ್ಪ ಅಮ್ಮನ ಸಮಾಧಿ ಹತ್ರ ನಿಂತ್ಕೊಂಡು ಅಳ್ತಾ ಇರ್ತಾರೆ. ಅವರು ಇವರಿಬ್ಬರು ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಮುನಿಯಪ್ಪ ಅವ್ರನ್ನ ಕೇಳಿದಾಗ, ಕಡೆ ನಿತ್ಯ ಅವರು ಸಮಾಧಿ ಮುಂದೆ ನಿಂತ್ಕೊಂಡು ಅಪ್ಪ ಅಮ್ಮ ಆಗಲೇ ಮಗಳು ಏನು ಕೇಳಬೇಕು ಅಂತ ಅನ್ಕೊಂಬಂದಿದ್ದಾಳೋ ಅದು ನಿಮ್ಗೆ ಆಲ್ರೆಡಿ ನಿಮಗೆ ಗೊತ್ತಿದೆ. ಮಗಳು ಒಬ್ರನ್ನ ಪ್ರೀತಿಸಿ ಮದುವೆ ಆಗ್ತಿದ್ದಾಳೆ, ಅವನ ಹೆಸರು ತೇಜಸ್ ಅಂತ, ನಿಮಗೆ ಈ ಮದುವೆಗೆ ಒಪ್ಪಿಗೆ ಇದೆ ಅಲ್ವಾ ಅಂತ ಕೇಳ್ತಾರೆ. ಇರೋ ಮುಂದೆ ಹೆಜ್ಜೆ ಮೇಲೆ ನನಗೆ ಮುಂಚೆ ತುಂಬ ಗೊಂದಲ ಇತ್ತು, ಇವಾಗೆಲ್ಲ ಸರಿ ಹೋಗಿದೆ, ಇವಾಗ ನಿಮ್ಮ ಆಶೀರ್ವಾದ ನನಗೆ ಬೇಕಾಗಿದೆ. ನಿಧಿಯವರು ಅಕ್ಕ ಬಿ ಅಕ್ಕ ಮದುವೆ ಆಗಿ ಹೋದ್ಮೇಲೆ ನಾನು ಅಜ್ಜಿ ಇಬ್ಬರೇ ಆಗೋಗ್ಬಿಡ್ತೀವಿ, ನೀವು ಬಿಟ್ಟು ನೀವು ಬಿಟ್ಟು ಹೋದ್ಮೇಲೆ ನನಗೆ ಅಕ್ಕನೇ ನಿಮ್ಮ ಸ್ಥಾನನ ತುಂಬಿಸಿದ್ದು ಅಮ್ಮ, ಇವಳು ಹೋದ್ಮೇಲೆ ನನ್ನನ್ನು ಯಾರು ನೋಡ್ಕೊತಾರೆ ಅಂತ ನಿಧಿಯವರು ತುಂಬ ದುಃಖ ಪಡ್ಕೊತಾರೆ. ಅದನ್ನು ಸೈಡಲ್ಲಿ ನಿಂತ್ಕೊಂಡು karna ಅವರು ನೋಡ್ತಾ ಇರ್ತಾರೆ, ಮುನಿಯಪ್ಪ ಅವರು ಕೂಡ. ಅವರು ಅಪ್ಪ ಅಮ್ಮ ನೀವು ಹೇಗಿದ್ದೀರಾ ನೋಡೋದಕ್ಕೆ ಅಂತ ಕೇಳಿದಾಗೆಲ್ಲ ನಾನು ನಿಮ್ಮನ್ನು ಅವಳ ರೂಪದಲ್ಲೇ ನಾನು ನೋಡಿದ್ದೀನಿ. ಆಗ ನಿತ್ಯ ಅವರು ಎಂಥದೇ ಪರಿಸ್ಥಿತಿ ಬಂದರೂ ಅಪ್ಪ ಅಮ್ಮ ನಾವಿಬ್ಬರು ದೂರ ಆಗದಿರೋ ರೀತಿ ನೋಡ್ಕೊತೀರಾ ಅಲ್ವಾ ಅಂತ ಅಕ್ಕ ಅಂತ ಹೇಳ್ಬಿಟ್ಟು ಇಬ್ಬರು ದುಃಖ ಮಾಡಿಕೊಂಡು ಇಬ್ಬರು ತಪ್ಕೊತಾರೆ. ಅಪ್ಪ ಅಮ್ಮ ಹೋದ್ಮೇಲೆ ಅವ್ರ ಜಾಗನ ಯಾರೂ ತುಂಬೋಕ್ಕಾಗಲ್ಲ ಅಲ್ವಾ, ಅವ್ರ ಒಂದು ಮಕ್ಕಳು ಒಂದು ದಡ ಸೇರೋವರೆಗೂ ಅಪ್ಪ ಅಮ್ಮ ಇರಲೇಬೇಕು. ಆ ಸಂಬಂಧನ ಕಿತ್ಕೊಳ್ಳೋದ್ರಿಂದ ಏನು ಸಿಗುತ್ತೆ ಹೇಳಿ ಅಂತ karna ಅವರು ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಈ ಕಡೆ ಶಾಂತಿ ಅವ್ರಿಗೆ ಒಂದು ಫೋನ್ ಬರುತ್ತೆ. ಆಗ ರಿಸೀವ್ ಮಾಡಿದಾಗ ಯಾರು ಏನು ಅಂತ ಹೇಳೋದಕ್ಕೆ ನಿನ್ನ ನಿಮ್ಮ ಮೊಮ್ಮಕ್ಕಳು ಜಾತಕ ಕೇಳೋಕ್ಕೆ ಫೋನ್ ಮಾಡಿಲ್ಲ. ಶಾಂತಿ ಅವರು ಯಾಕಪ್ಪ ಈ ಥರ ಎಲ್ಲ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ಆಗ ಒಬ್ಬ ರೌಡಿ ಶ ನಯನತಾರ ಅವರು ಕಾಲ್ ಮಾಡಿಸಿರ್ತಾರೆ. ಆಗ ಅವ್ರು ಹೇಳ್ತಾರೆ, ನದಿ ಹುಟ್ಟಿರೋ ಜಾಗದಿಂದ ಹರ್ಕೊಬಂದು ತಿರ್ಗಾ ಬುಡದಿಂದ ನೋಡೋದಕ್ಕೆ ಬರೋದಿಲ್ಲ, ಹಾಗೆಯೇ ತಾ ಮನುಷ್ಯ ಕೂಡ ತಾನು ಮನುಷ್ಯ ಕೂಡ ತಾನು ಬಿಟ್ಟೋಗಿರೋ ಜಾಗಕ್ಕೆ ತಿರ್ಗಾ ಬರಬಾರ್ದು ಅಲ್ವಾ ಅಂತ ಕೇಳ್ತಾರೆ. ಶಾಂತಿ ಅವರು ನಮ್ಮೂರಿಗೆ ನಾನು ಬಂದರೆ ನಿಂಗೇನಪ್ಪ ತೊಂದರೆ ಅಂತ ಕೇಳ್ತಾರೆ. ನೋಡಿ ನಿನಗೆ ನಿಮ್ಮ ಮಕ್ಳಿಗೆ ಏನು ತೊಂದರೆ ಆಗದೆ ಇರೋ ರೀತಿ ನಾನು ಅದಕ್ಕೋಸ್ಕರ ನಿನಗೆ ಫೋನ್ ಮಾಡಿದೆ, ನಿನಗೆ ಆ ಸೊಕ್ಕಿದೆ ಅಂದಮೇಲೆ ಆಯಿತು ಬಿಡು. ಮಗ ಸೊಸೆ ಪುಣ್ಯ ಸ್ಮರಣೆ ದಿವಸನೇ ನಾನು ಇನ್ನೂ ಒಂದೆರಡು ಚಟ್ಟನ ರೆಡಿ ಮಾಡೋಕ್ಕೆ ಹೇಳ್ತೀನಿ. ಆಗ ಶಾಂತಿಯವರು ಫುಲ್ ಶಾಕ್ ಆಗ್ತಾರೆ. ಅಯ್ಯೋಯ್ಯೋ ಬಿಡ್ತು ಅನ್ನಪ್ಪ, ಹಾಗೆಲ್ಲ ಮಾತಾಡಬೇಡ ಅಪ್ಪ ಅಂತ ಫೋನ್ ಕಟ್ ಮಾಡ್ತಾರೆ ಆ ರೌಡಿ. ರೌಡಿ ಮತ್ತು ನಯನತಾರ ಅವರು ತುಂಬ ಖುಷಿಯಲ್ಲಿರ್ತಾರೆ. ಆಗ ಶಾಂತಿಯವರು ದೇವರೇ ನೀನೇ ನಮ್ಮ ಮಕ್ಕಳನ್ನ ಕಾಪಾಡಬೇಕಪ್ಪ ಅಂತ ತುಂಬ ಜೋರಿಗೆ ಹೇಳ್ತಾ ಇರ್ತಾರೆ. ನಯನತಾರ ಅವರು ಸತ್ರು ಈ ಮುದುಕಿ ಈ ಕಡೆ ತಲೆ ಹಾಕೋದಿಲ್ಲ ಅಂತ ಜೋರು ಕೇಳ್ಕೊಂಡು ನಗ್ತಾ ಇರ್ತಾರೆ. ಕಡೆ ಹಳ್ಳಿ ಮರ ಹತ್ರ ದೇವಸ್ಥಾನದ ಹತ್ರ ಇವ್ರು ಇರ್ತಾರೆ ಪುರೋಹಿತರು, ಅರ್ಶಿಣದ ದಾರ ಕೊಡ್ತಾರೆ karna ಅವ್ರಿಗೆ. ಇದ್ಯಾಕೆ ಅಂತ ಕೇಳಿದಾಗ karna ಅವರು ಮಾಲತಿ ಅವರು ಅರ್ಶಿಣದ ದಾರ ಆದಷ್ಟು ಬೇಗ ಕಟ್ಟಲಿ ಅಂತ ಇದನ್ನು ಕೊಡ್ತಾರೆ ಅಂತ ಹೇಳ್ತಾರೆ. karna ಅವರು ಮನಸ್ಸಲ್ಲೇ ನನಗೆ ಎಲ್ಲರೂ ನನ್ನ ಮದುವೆಗೋಸ್ಕರ ಕಾಯ್ತಾ ಇದ್ದಾರೆ, ನನಗೆ ಯಾರು ಹೇಳ್ತಾರೆ ನನಗೆ ಪ್ರೀತಿ ಕೊಟ್ಟಿದ್ಯಾ, ಹಾಗೆ ನಿಧಿ ಅವರು ನನ್ನ ನಿಧಿ ಅವ್ರನ್ನ ಕಾಪಾಡ್ಕೊಳ್ಳೋ ಶಕ್ತಿ ಕೂಡ ನನಗೆ ಕೊಡ್ತೀಯ ಅಲ್ವಾ ಅಂತ ಮನಸ್ಸಲ್ಲೇ karna ಅವರು ಬೇಡ್ಕೊತಾರೆ. ಅದಕ್ಕೆ ಅವರು karna ಅವ್ರನ್ನ ಮತ್ತು ನಿಧಿ ಅವ್ರನ್ನ ಈ ಕಡೆ ಕರ್ಕೊಬಂದು ಈ ಗಂಟೆನ ಯಾರು ಹೊಡಿತಾರೋ ಅವರು ತುಂಬ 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 ಎತ್ತರಕ್ಕೆ ಹೋಗ್ತಾರಂತೆ ಅಂತ ಹೇಳ್ತಾರೆ. ಆಗ karna ಅವರು ಯಾರನ್ನ ಇವಾಗ ಎತ್ತರಕ್ಕೆ ಕಳಿಸ್ತೀಯಾ ಅಂತ ಕೇಳ್ತಾರೆ. ರಾಧಿಕಾ ನಿಧಿನ ಅಂತ ಹೇಳಿದಾಗ ನಿಧಿ ಅವರು ಅಯ್ಯಯ್ಯೋ ನಾನು ಇಷ್ಟು ಎತ್ತರಕ್ಕೆ ಗಂಟೆ ಹೊಡಿಯೋದಕ್ಕಾಗಲ್ಲ ಅಂತ ಹೇಳಿದಾಗ ಆಗ karna ಅವರು ಕೈ ಹಿಂಗೆ ತೋರಿಸ್ತಾರೆ, ಕೈ ಮೇಲೆ ಹತ್ಬಿಟ್ಟು ಗಂಟೆ ಹೊಡೀರಿ ಅಂತ. ಆಗ ಅವರು ಗಂಟೆ ಹೊಡಿತಾರೆ. ಫ್ರೆಂಡ್ಸ್, ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಕಡೆ ಮಾರಿಗುಡಿ ದೇವಸ್ಥಾನಕ್ಕೆ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಸ್ಥಾನಕ್ಕೆ ಎಲ್ಲರೂ ಹೋಗ್ತಾರಾ ಅಥವಾ ಹಾಗೆ karna ಪ್ರೀತಿ ನಿಧಿ ಅವ್ರಿಗೆ ಗೊತ್ತಾಗುತ್ತಾ ಇಲ್ವಾ ಅಂತ ಕಾದು ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಈ ಸೀರಿಯಲ್ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ friends. Thank you for watching.